A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ನಮಸ್ತೆ ಎಲ್ಲ ಕರ್ನಾಟಕದ ರೈತ ಬಾಂಧವಕ್ಕೆ. ಈ ಸಿಂದಗಿ ನಗರದ ಒಂದು ಎಲ್ಲ ರೈತ ಬಾಂಧವ ಕುಲಕ್ಕೆ ನಾನು ಹೇಳೋದೇನು ಅಂದರೆ, ಇಡೀ ಕರ್ನಾಟಕದಲ್ಲಿ ಏನು ಇದು ಕಬ್ಬು ರೇಟನ್ನು ಜಾಸ್ತಿ ಮಾಡ್ಬೇಕಂತ ಏನೋ ಹೋರಾಟ ಈ ಸಿಂದಗಿ ನಗರದಲ್ಲಿ ನಡೆದಿದೆ. ಸಮಗ್ರವಾಗಿ ನಮ್ಮ ಅಹಿಂದ ಸಂಘಟನೆ ಮತ್ತು ಅಲ್ಪಸಂಖ್ಯಾತರ ಪರವಾಗಿ ಏನಿದು ಹೋರಾಟ ನಮ್ಮ ರೈತ ಬೆಂಬಲಕ್ಕೆ ಸದಾಕಾಲ ಇರ್ತದೆ. ಚನ್ನಪ್ಪಗೌಡ ಬಿರಾದರ್ ಅವರು, ನಮ್ಮ ಗೌಡರು ಅಲ್ಲಿನೂರದಂಥವ್ರು, ಅವರು ಕೂಡ ಈ ಸಂಘಟನೆ ರಾಜ್ಯ ಗೌರವ ಅಧ್ಯಕ್ಷ ಆಗಿದ್ದಾರೆ. ಅದಕ್ಕಾಗಿ ನಮ್ಮ ಈ ಕರ್ನಾಟಕದ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರವರ ನೇತೃತ್ವದಲ್ಲಿ ಏನು ಮೀಟಿಂಗ್ ನಡೀತಿದೆ, ಸಮಗ್ರವಾಗಿ ಆ ಮೀಟಿಂಗ್ಗೆ ನಮ್ಮ ಬೆಂಬಲ ಇದೆ. ಈ ಕರ್ನಾಟಕದ ರೈತ ಕುಟುಂಬಕ್ಕೆ ಮತ್ತು ಈ ಫ್ಯಾಕ್ಟರಿಯಲ್ಲಿ ಏನು ರೇಟ್ 3500 ರೂಪಾಯಿ ಆಗ್ಬೇಕಂತೇಳಿ ನಿಮ್ಮ ಬೇಡಿಕೆ, ಎಲ್ಲರ ಬೇಡಿಕೆ ಇದೆ. ಅದಕ್ಕೆ ಸಮಗ್ರವಾಗಿ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರವರು ಅದಕ್ಕೆ ಸ್ಪಂದಿಸ್ತಾರೆ. ಮುಂಬರುವ ದಿನಮಾನಗಳಲ್ಲಿ ಈ ಕಬ್ಬಾಗಲಿ, ತೊಗರಿ ಆಗಲಿ, ಕಳ್ಳಿ ಆಗಲಿ, ಎಲ್ಲದಕ್ಕ ಈ ರೈತ ಬೆಳೆದ ಒಂದು ಬೆಳೆಗೆ ಸಮಗ್ರವಾದ ಬೆಂಬಲವನ್ನ ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬ್ರವರು, ಈ ಸರ್ಕಾರ ಅದಕ್ಕೆ ಸಮಗ್ರವಾಗಿ ಬೆಂಬಲ ಕೊಡ್ತದೆ ಅಂತ ಹೇಳುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.